ನಾನು ಕೂಡ ಮಾಧ್ಯಮ ಫೇಸ್ಬುಕ್ಕಲ್ಲಿ ನೋಡಿದೆ, ಈ ಥರ ಆಗಿರೋ ಘಟನೆಯನ್ನು ನೋಡಿದೆ. ಆದರೆ ಇಬ್ಬರು ಯಾರೋ ಹೆಣ್ಮಕ್ಳು ಬಂದು ಕಂಪ್ಲೇಂಟ್ ಕೊಟ್ಟಿರೋದು ಎಲ್ಲ ಹೇಳಿದ್ರು. ನಿಜವಾಗ್ಲೂ ಮಹಿಳೆ ಮಹಿಳೆ ಅಂತ ಬಂದಾಗ ಆ ಥರ ಅನ್ಯಾಯ ಆಗ್ತದಂತಂದರೆ ನಾನೊಬ್ಬ ಮಹಿಳೆಯಾಗಿ ಮಹಿಳೆ ಪರವಾಗಿ ನಿಂತ್ಕೋಬೇಕಾಗ್ತದೆ.
ಮೇಡಮ್, ಸ್ವಲ್ಪ ಜೋರು.
ಅದರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ SITಗೆ ವಹಿಸ್ಕೊಟ್ಟಿದ್ದಾರೆ. ಅಲ್ಲಿ ಏನು ತೀರ್ಮಾನ ಆಗ್ತದೆ ಅವರು ಅನುಭವಿಸ್ತಾರೆ ಅಷ್ಟೇ.
ಹೋರಾಟ
ಬಟ್ ನಮ್ಮ ಮಹಿಳಾ ಮೋರ್ಚಾದಿಂದ ಏನೂ ಇಲ್ಲ.
ಸರ್, ಈಗ ಚುನಾವಣೆ ಇರೋದ್ರಿಂದ ಭಾಳಷ್ಟು ಈ ನಮ್ಮದೇ ಒಂದು ಇದರಲ್ಲಿ ಇದ್ದೀವಿ. ಹೋರಾಟಗಳು ಮಾಡೋದೇನಿಲ್ಲ. ಇದ್ರ ಮೂಲಕ ನಾ ಹೇಳ್ತಾ ಇದ್ದೀನಿ, ಅನ್ಯಾಯ ಆದಂಥವ್ರ ಪರ ಸ್ತ್ರೀ ಕುಲ ಇರೇ ಇರ್ತದೆ. ನಾವೇನು ಖುಷಿ ಪಡ್ತೀವ ಹಾಗಾಗಿದೆ ಅಂತ ಹೇಳೋದು? ಅಲ್ಲಿ ಮಾಡಿರೋದನ್ನು ಪುರುಷನೇ.
ಅಲ್ಲ, ನೀವು ಹೋರಾಟ ಮಾಡ್ತಾರಾ ಅಥವಾ ಖಂಡಿಸ್ತೀರಾ?
ಈಗ ಹಿಂದೆ ಸರ್ ಸರ್ ಖಂಡಿಸ್ತೀನಿ ಸರ್. ಹೋರಾಟ ಸದ್ಯ ಈ ಚುನಾವಣೆ ಇರೋದ್ರಿಂದ ಹೋರಾಟ ಮಾಡಲಿಲ್ಲ. ಹಂಗೇನಾದರೂ SIT ಮೂಲಕ ನ್ಯಾಯ ದೊರಕಿಸ್ತದ ಇಮ್ಮಿಡಿಯೇಟ್ಲಿ. ಈಗಾಗಲೇ ಇಬ್ಬರು SPಗಳ, ಲೇಡಿ SPಗಳನ್ನ, ಒಬ್ಬರು ಇವ್ರನ್ನ ನೇಮಿಸಿದ್ದಾರೆ. ಅದರಿಂದ ಏನು ತೀರ್ಮಾನ ಆಗ್ತದ ಆಗ್ತದ. ಅನ್ಯಾಯ ಮಾಡಿದಂಥ ನಂತರ ಹೇಳಿದಾರಲ್ಲ, ನಮ್ಮ ಮುಖ್ಯಮ ಇವರು ಕುಮಾರಸ್ವಾಮಿ ಅವ್ರು ಹೇಳಿದಾರೆ, ಉಪ್ಪು ತಿಂದಂಗೆ ನೀರು ಕುಡಿಬೇಕಂತ. ಅವ್ರು ಮಾಡಿದವರು ಅವ್ರು ಊಟ ಅನುಭವಿಸ್ತಾರೆ. ಆದರೆ ಹೆಣ್ಮಕ್ಳಿಗೆ ಆಗಿರೋದನ್ನು ನಾನು ಖಂಡಿಸ್ತೇನೆ.